ಮತ್ತು ಹಂಗ ಬಂತದ.
ಬಂಧುಗಳೇ ನಮಸ್ಕಾರ. ನಾವು ಮಂಜುನಾಥ್ ಸಿರೇಟ್ ಅಂತೇಳಿ ಉತ್ತರ ಕನ್ನಡ ಜಿಲ್ಲೆ KRS ಪಕ್ಷ ಜಿಲ್ಲಾ ಕಾರ್ಯದರ್ಶಿ. ಇವತ್ತು ಲೈವ್ ಒಂದು ವಿಚಾರ ಏನಂದ್ರೆ, ಈ ಸುಮಾರು ಸಲ ರೈತರು ಹೋರಾಟಗಳು ಮಾಡ್ಕೊಂತಾನೆ ಬರ್ತಾ ಇದ್ದಾರೆ. ರೈತರ ಬಗ್ಗೆ ಕಾಳಜಿ ಸರ್ಕಾರ ವಹಿಸ್ತಾ ಇಲ್ಲ. ಮನವಿ ತಗೊಂತಾರೆ, ಸುಮ್ಮನೆ ಯಾವ್ದೋ ಮೂಲಿಗೆ ಹೋಗಿದ್ದಾರೆ. ಈ ರೀತಿ ಇನ್ನು ಮುಂದೆ ಆಗ್ಬಾರ್ದು ಅಂತೇಳಿ ನಾವು ಈ ಲೈವ್ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಆಮೇಲೆ ಈ ಪೂರ ಜಿಲ್ಲೆಯಲ್ಲೇ ಪ್ರತಿಯೊಂದು ದಿನಾನು ಒಬ್ಬ ಬಡ ಬಾಯಿ ಸಾಯ್ತಾ ಇದ್ದಾನೆ ಗುಂಡಿಗಳಿಂದ. ಎಲ್ಲ ಜಿಲ್ಲೆ ಒಳಗೂ ಯಾವ ಮೂಲೆಗೆ ಹೋದ್ರೂ ಗುಂಡಿ ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ಮಾಡ್ಬೋದು ಅಂತ ಗುಂಡಿ ಗುಂಡಿ ಬಿದ್ದಿದೆ ರೋಡಲ್ಲಿ. ಹಾಗಾಗಿ ಈ ಲೈವ್ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಯರೇ, ಸ್ವಲ್ಪ ಕಣ್ಣು ತೆಗೆದು ನೋಡಿ ಬಡ ಜನರಿಗೆ ಅವಕಾಶ ಮಾಡಿಕೊಡಿ, ರೋಡ್ಗಳನ್ನು ಗುಂಡಿ ಮುಚ್ಚಿ ಬಡವರಿಗೆ ಬದುಕಿಸಿರಿ ಅಂತೇಳಿ ನಾವು ಈ ಲೈವ್ ಮುಖಾಂತರ ಬೇಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ರೈತ ಸಂಘದ ಅಧ್ಯಕ್ಷರು, ರಾಜ್ಯ ಕಾನೂನು ಸಲಹೆಯರು ಅವರಿದ್ದಾರೆ, ಎಲ್ಲ ಲೀಡರ್ಗಳಿದ್ದಾರೆ ಜಿಲ್ಲೆಯಲ್ಲಿ, ತಾಲೂಕಿನವರು. ಇವತ್ತು ರಸ್ತೆಯನ್ನು ತಡೆದು ಇವತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಏನ್ ಮಾಡಿದ್ದೇವೆ, ಇದಕ್ಕೆ ನೀವು ಮನವಿ ಕೊಟ್ಟು ಆದಷ್ಟು ಬೇಗ ಪ್ರತಿಯೊಂದು ರೈತರಿಗೆ ಅವಕಾಶ ಮಾಡಿ ಕೊಟ್ಟಿಲ್ಲ ಅಂದ್ರೆ ಡಿಸೆಂಬರ್ 23ಕ್ಕೆ
ರೈತ ದಿನಾಚರಣೆ ದಿನ
ರೈತರ ದಿನಾಚರಣೆದಂದು ನಾವು ಕರ್ನಾಟಕದಂತ ಬೆಂಗಳೂರಿನಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ.
ಬೆಂಗಳೂರಿನಲ್ಲಿ
ಹಾಗಾಗಿ ನಮ್ಮ ಕಾನೂನು ಸಲಹೆಯರು ಅವ್ರನ್ನ ಮಾತಾಡ್ಬೇಕಂತ ಕೇಳ್ಕೊಂತೇವೆ. ಮಾತಾಡ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ 4ನೇ ವರ್ಷದ ಪುಣ್ಯತಿಥಿ ದಿನದಂದು ಅದನ್ನು ಇವತ್ತು ಆಚರಿಸಿಕೊಂಡು ವಿಶೇಷವಾಗಿ ಇವತ್ತು ಸರ್ಕಾರಕ್ಕೆ ಮನವಿಯನ್ನ ರಸ್ತಾ ರೋಕೋ ಮಾಡೋದ್ರ ಮೂಲಕ ಈಗಾಗಲೇ ತಹಸೀಲ್ದಾರ್ ಅವರಿಗೆ ನೀಡಿದ್ದೇವೆ. ನಮ್ಮ ಬೇಡಿಕೆಗಳು ಏನು ಅಂತ ದೊಡ್ಡ ಇದು ಏನಲ್ಲ, ಒಂದು 7 ಬೇಡಿಕೆಗಳಿದಾವೆ. ಮೊದಲನೇದಾಗಿ ರಾಜ್ಯದಲ್ಲಿ ಅತಿವೃಷ್ಟಿ ಮಳೆ ಆಗಿರೋದ್ರಿಂದ ಎಲ್ಲಾ ರೀತಿ ಬೆಳೆ, ಭತ್ತ ಆಗಿರ್ಬೋದು, ಗೊಂಜಾಳ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಎಲ್ಲಾ ರೀತಿ ಬೆಳೆ ಹಾನಿ ಆಗಿದೆ. ಆ ಬೆಳೆಗಳಿಗೆ ಸರಿಯಾದ ರೀತಿಯಾಗಿ ಕೂಡಲೇ ಬೆಂಬಲ ಬೆಲೆ ಮತ್ತು ಪರಿಹಾರವನ್ನು ಕೊಡಬೇಕಂತೇಳಿ ವಿನಂತಿಸಿಕೊಂಡಿದ್ದೇವೆ. ಅದೇ ರೀತಿ ಈಗ ನಮ್ಮ ಮುಂಡಗೋಡಲ್ಲಿ ಹೊಸದಾಗಿ ಬಸ್ ಡಿಪೋ ಆಗಿದೆ. ಈ ಮುಂಡಗೋಡದಿಂದ 4 ಬಸ್ಗಳು ಹುಬ್ಬಳ್ಳಿಗೆ ಸಪರೇಟ್ ಬೇಕಂತೇಳಿ ಮನವಿ ಮಾಡಿಕೊಂಡಿದ್ದೀವಿ. ಯಾಕಂದ್ರೆ ಹುಬ್ಬಳ್ಳಿಯಿಂದ ನಾವ್ ಇಲ್ಲಿಂದ ಹುಬ್ಬಳ್ಳಿಗೆ ಹೋಗ್ಬೇಕಂದ್ರೆ ಬಸ್ ಸಿರ್ಸಿಯಿಂದ ಬರುತ್ತೆ, ಸಿರ್ಸಿಯಿಂದ ಬರುವಾಗಲೇ ಬಸ್ ಫುಲ್ ಆಗಿರುತ್ತೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತೆ ಹಾಸ್ಪಿಟ್ಲ್ಗೆ ಹೋಗಂತ ಹಿರಿಯರಿಗೆ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಂತ ಯುವಕರಿಗೂ ಕೂಡ ಇಲ್ಲಿ ದಿನನಿತ್ಯ ತೊಂದರೆ ಆಗ್ತಾ ಇದೆ. ಅದಕ್ಕೆ ನಾವು ಸರ್ಕಾರಕ್ಕೆ ಏನ್ ಮನವಿ ಮಾಡ್ಕೊಂಡಿದೀವಿ ಅಂದ್ರೆ, ನಮ್ಮ ಮುಂಡಗೋಡಿಂದನೇ ಪ್ರತ್ಯೇಕವಾಗಿ ಹುಬ್ಬಳ್ಳಿಗೆ 4 ಬಸ್ಗಳನ್ನು ಬಿಡಬೇಕು. ಅದರಿಂದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಇಲ್ಲಿ ಅನೇಕ ಜನ ಕಲ್ತಂತ ವಿದ್ಯಾರ್ಥಿಗಳು, ಯುವಕರು ಕೂಡ ದುಡಿಲಿಕ್ಕೆ ಹುಬ್ಬಳ್ಳಿಗೆ ಹೋಗ್ತಾ ಇದ್ದಾರೆ. ಅವ್ರಿಗೂ ಕೂಡ ದಿನನಿತ್ಯ ಬಸ್ನಲ್ಲಿ ನಿಂತ್ಕೊಂಡು ಹೋಗುವಂತ ವ್ಯವಸ್ಥೆ ಈಗ ಸರ್ಕಾರ ತಂದಿದೆ. ಅದಕ್ಕೆ ನಾವೇನು ವಿನಂತಿಸ್ಕೊಳ್ತಾ ಇದೀವಿ ಅಂದ್ರೆ, ಮುಂಡಗೋಡಿಂದ 4 ಬಸ್ ಹುಬ್ಬಳ್ಳಿಗೆ ಬಿಡ್ಬೇಕಂತ ವಿನಂತಿಸ್ಕೊಂಡಿದ್ದೇವೆ. ಅದೇ ರೀತಿ ಮೂರನೇದಾಗಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 1969ರಲ್ಲಿ 50,721 ಎಕರೆ ಜಮೀನನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಕಂದಾಯ ಇಲಾಖೆ ಮಂಜೂರಿ ಮಾಡಿದ್ದಾರೆ. ಆ 50,721 ಎಕರೆಯಲ್ಲಿ ಕೇವಲ 30-35 ಸಾವಿರ ಎಕರೆಗೆ RTC ಆಗಿದ್ದಾವೆ, ಖಾತಾಗಳಾಗಿದ್ದಾವೆ, ಉತ್ತಾರಗಳಾಗಿದ್ದಾವೆ. ಇನ್ನ ಅನೇಕ ಒಂದು ನಮ್ಮ 15,000ರಿಂದ 17,000 ಎಕರೆ ಇಡೀ ಜಿಲ್ಲೆಯಾದ್ಯಂತ ಏನ್ ನಮ್ಮ 12 ತಾಲೂಕಿದಾವಲ್ಲ, 12 ತಾಲೂಕಿನಲ್ಲೂ ಕೂಡ ಇನ್ನ ಅವು ಪಟ್ಟ ಆಗಿಲ್ಲ. ಅದಕ್ಕೆ ತಹಸೀಲ್ದಾರ್ ಆಗಿರ್ಬೋದು, DC ಅವರಾಗಿರ್ಬೋದು, AC ಅವರಾಗಿರ್ಬೋದು, ಕೂಡಲೇ ಆ ಆದೇಶ ಪ್ರತಿ ಏನಿದೆ ಮೈಸೂರು ಗೆಜೆಟ್ 29 1969ರಲ್ಲಿ ಆಗಿರೋದು AFT 58 ಅಂತ ಆಗಿದೆ. ಆ ಆದೇಶದ ಪ್ರಕಾರ ಇದು ಸರ್ಕಾರ ಮಾಡಬೇಕಾಗಿರೋದು, ಯಾರೇ ಶಾಸಕರಾಗಲಿ ಇವ್ರು ಮಾಡಬೇಕಾಗಿರೋದಲ್ಲ, ಇದನ್ನ ಸರ್ಕಾರ ಮಾಡಬೇಕು. AC ಅವರಾಗಿರ್ಲಿ, ಅಲ್ಲಿ ಲೋಕಲ್ ತಹಶೀಲ್ದಾರ್ ಆಗಿರ್ಲಿ, DC ಅವರಾಗಿರ್ಲಿ, ಇದನ್ನ ತರಿಸ್ಬಿಟ್ಟು ಯಾವ್ಯಾವ ಡಿಸ್ಟಿಕ್ ಅಲ್ಲಿ ಎಷ್ಟೆಷ್ಟು ಎಕರೆಯನ್ನ ಕೊಟ್ಟಿದೀವಿ, ಅವು ಮಂಜೂರಿ ಆಗಿದೆ ಇಲ್ವಾ ಅಥವಾ RTC ಆಗಿದೆ ಇಲ್ಲ ನೋಡ್ಬೇಕಾಗಿರೋದು ಕೆಲಸ ಸರ್ಕಾರದ್ದಾಗಿದೆ. ಈಗಾಗಲೇ ಸಾವಿರಾರು ಜನ ACಗಳು ಬಂದೋಗಿದ್ದಾರೆ, DCಗಳು ಬಂದೋಗಿದ್ದಾರೆ, ತಹಶೀಲ್ದಾರ್ ಅವ್ರು ಬಂದೋಗಿದ್ದಾರೆ. ನಾವು ಕೂಡ ಅನೇಕ ಬಾರಿ ಪಟ್ಟ ಬೇಕು, ಅತಿಕ್ರಮಣದಾರರಿಗೆ ಉತ್ತಾರ ಬೇಕಂತೇಳಿ ಅನೇಕ ಬಾರಿ ಹೋರಾಟಗಳನ್ನು ಮಾಡಿ ಮನವಿ ಕೊಟ್ಟಿದ್ದೇವೆ. ಇದುವರೆಗೂ ಕೂಡ ಈ ಆದೇಶವನ್ನ ಸರಿಯಾಗಿ ಪಾಲನೆ ಮಾಡಿಲ್ಲ. ಅದಕ್ಕೆ ಈ ಆದೇಶವನ್ನ ಪಾಲನೆ ಮಾಡಿ ಎಲ್ಲೆಲ್ಲಿ ಉತ್ತಾರಗಳು ಕೊಡಬೇಕಾಗಿದೆ ಅದನ್ನು ಕೊಡ್ಬೇಕಂತೇಳಿ ವಿನಂತಿಸಿಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಅಡಿಕೆ ಬೆಳೆದಿರ್ತಕ್ಕಂಥ ಅನೇಕ ರೈತರಿದ್ದಾರೆ. ಈ ಬಾರಿ ಆಗಿರ್ತಕ್ಕಂಥ ಮಳೆಯಿಂದ ಅಡಿಕೆಗೆ ಕೊಳೆ ರೋಗ ಬಂದು ಇಲ್ಲಿ ಜಿಲ್ಲೆಯಲ್ಲಿ ಶ್ರೀಮಂತವಾಗಿರ್ತಕ್ಕಂಥ ಯಾವ್ದಾದ್ರು ಒಂದು ವರ್ಗ ಇತ್ತು ಅಂದ್ರೆ ಅದು ಅಡಿಕೆ ಬೆಳೆಗಾರರಿದ್ರು.
ಮಟಿನ ಮಟಿನ ಆ ಹುಡುಗರಿಗೆ ಸ್ವಲ್ಪ ಸ್ವಲ್ಪ ಹಾಕ ಮಟಿನ.
ಆದ್ರೆ ಈ ವರ್ಷ ಅವರು ಕೂಡ ಸಾಲಗಾರರಾಗಿ ಅನೇಕ ಜನರು ಸಾವಿಗೆ ಶರಣಾಗಿದ್ದಾರೆ. ಅದಕ್ಕೆ ಅಡಿಕೆ ಬೆಳೆಗೆ ಏನು ಕೊಳೆ ರೋಗ ಬಂದಿದೆ, ಅದಕ್ಕೆ ಕೂಡಲೇ ಪರಿಹಾರವನ್ನು ಸರ್ಕಾರ ಬಿಡಬೇಕಂತೇಳಿ ವಿನಂತಿಸಿಕೊಳ್ತೇನೆ. ಅದೇ ರೀತಿ ಇಲ್ಲಿ ಜಿಲ್ಲೆಯಾದ್ಯಂತ ಕಬ್ಬು ಏನ್ ಬೆಳೆದಿದ್ದಾರೆ ಅದಕ್ಕೆ FRP fair remuneration price ಅಂತಾರೆ. ಅದನ್ನ ಕೇಂದ್ರ ಸರ್ಕಾರ ಈಗಾಗಲೇ ಅದನ್ನ ಬಿಡುಗಡೆ ಮಾಡಿದೆ. ಒಂದು ಕ್ವಿಂಟಾಲಿಗೆ 335 ರೂಪಾಯಿ, ಅಂದ್ರೆ ಒಂದು ಟನ್ನಿಗೆ 3,550 ರೂಪಾಯಿ ಎಲ್ಲಾ ಕಬ್ಬು ಫ್ಯಾಕ್ಟರಿಯವರು ರೈತರಿಗೆ ಕೊಡಬೇಕು. ಅದನ್ನ ಕೇಂದ್ರ ಸರ್ಕಾರ ಈಗಾಗಲೇ ರೂಲ್ಸ್ ಮಾಡಿದೆ. ಅದು ಇಡೀ ನಮ್ಮ ದೇಶಕ್ಕೆ ಅನ್ವಯಿಸುತ್ತೆ. ಅದಕ್ಕಿಂತ ಕಡಿಮೆ 1 ರೂಪಾಯಿ ಕಡಿಮೆ ಕೊಟ್ಟರು ಕೂಡ ಆ ಕಂಪನಿ ಮೇಲೆ ಸರ್ಕಾರ ಕ್ರಮ ತಗೋಬಹುದು. ಅದಕ್ಕೆ ರೈತರು ಕೂಡ ಎಚ್ಚೆತ್ಕೊಂಡು FRPನೇ ನಮ್ಗೆ ಕೊಡ್ಬೇಕಂತೇಳಿ ರೈತರು ಕೂಡ ವಿನಂತಿಸ್ಕೊಳ್ಬೇಕು ಅಂತೇಳಿ ಹೇಳಿದ್ದೀವಿ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಅನೇಕ ದಿನಗಳಿಂದ ಉಪನೋಂದಣಾಧಿಕಾರಿ ಡೆಪ್ಯುಟೇಷನ್ ಮೇಲೆ ಬಂದು ಹೋಗ್ತಾ ಇದ್ದಾರೆ. ಇದರಿಂದ ಅನೇಕ ರೈತರಿಗೆ ಮತ್ತು ಜನರಿಗೂ ಕೂಡ ತೊಂದರೆ ಆಗ್ತಾ ಇದೆ.
ರೈತರಿಗೆ ತೊಂದರೆಗೆ ಆಗ್ತಾ ಇದೆ.
ಅದಕ್ಕೆ ಸರ್ಕಾರ ಕೂಡಲೇ ನಮ್ಮ ಮುಂಡಗೋಡ ಸಬ್ ರಿಜಿಸ್ಟರ್ಗೆ ಕಾಯಂ ಆಗಿ ವಾರದಲ್ಲಿ 7 ದಿನ ಕೂಡ ಕೆಲಸ ಮಾಡುವಂತ ಪರ್ಮನೆಂಟ್ ಉಪನೋಂದಣಾಧಿಕಾರಿಯನ್ನ ನೇಮಕ ಮಾಡಬೇಕಂತ ಹೇಳಿ ವಿನಂತಿಸಿಕೊಂಡಿದ್ದೇವೆ.
ಚಲೋ
ಸರ್ಕಾರ ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕಂತೇಳಿ
ಇದ್ರ ಬಗ್ಗೆ ಎಚ್ಚೆತ್ತುಕೊಂಡು ಗಮನ ಹರಿಸಬೇಕು.
ಗಮನ ಹರಿಸಬೇಕು. ಮತ್ತೆ ರಸ್ತೆಗಳು ಈ ಸರ್ತಿ ರಸ್ತೆಗಳು ಎಲ್ಲ ಕಡೆ ಹಾಳಾಗೋಗಿದೆ.
ಎಲ್ಲೇ ನಾವು ಸ್ಟ್ರೈಕ್ ಪೂರಾ ಜಿಲ್ಲಾದಂತ ರಸ್ತೆ.
ರಾಜ್ಯ ಹೆದ್ದಾರಿ ಆಗಿರ್ಬೋದು, ಜಿಲ್ಲಾ ರಸ್ತೆ ಆಗಿರ್ಬೋದು, ಮತ್ತೆ ಯಲ್ಲಾಪುರಲ್ಲಿ
ಅವರು ಸ್ಪೀಕರ್ ಅವರು, ಸಭಾಪತಿ ಸ್ಪೀಕರ್ ಅವರು ಬಸವರಾಜ್ ಹೊರಟ್ಟಿ ಅವರು.
ಸಭಾಪತಿ ಸ್ಪೀಕರ್ ಅವರು ಬಸವರಾಜ್ ಹೊರಟ್ಟಿ ಅವರು ಅವ್ರ ಗಾಡಿ ಇದು ಆಗಿ ಅವತ್ತು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅಂತ ದೊಡ್ಡ ದೊಡ್ಡ ಗಾಡಿಗಳ ಪರಿಸ್ಥಿತಿನೇ ಆ ರೀತಿ ಆಗಿದಾವಂದ್ರೆ ನಮ್ಮ ಸಾಮಾನ್ಯ ಜನರ ಬೈಕು, ಟ್ರ್ಯಾಕ್ಟರು, ಟಾಟಾ ಎಸಿಗಳು, ಟಮ್ ಟಮ್ಗಳು, ಆಟೋಗಳೆಲ್ಲ ಪರಿಸ್ಥಿತಿ ಏನಾಗ್ಬೋದು?
ಹೌದೌದು, ಸಾಮಾನ್ಯ ಜನದ ಏನಾಗ್ಬೇಕು?
ಅದಕ್ಕೆ ಕೂಡಲೇ ಸರ್ಕಾರ ಲೋಕೋಪಯೋಗಿ ಇಲಾಖೆಗೆ ತಿಳಿಸಿ ಈಗೇನು ನಮ್ಮ 5 ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ, ಅದ್ರ ಜೊತೆ ಗುಂಡಿ ಭಾಗ್ಯನೂ ಕೂಡ ಕೊಟ್ಬಿಟ್ಟಿದ್ದಾರೆ. ಅದಾಗಬಾರ್ದು.
ಆಗ್ಬಾರ್ದು.
ಸರ್ಕಾರ ಕೂಡಲೇನೆ ಈ ಗುಂಡಿ ಮುಚ್ಚುವಂತ ಕೆಲಸವನ್ನ ಸಂಬಂಧಪಟ್ಟ ಇಲಾಖೆಗೆ ಹೇಳ್ಬೇಕಂತ ಹೇಳಿ ತಮ್ಮ ಮೂಲಕ ಕೂಡ ನಾವು ಇವತ್ತು ಸರ್ಕಾರಕ್ಕೆ
ಸರ್ಕಾರ ಈಗೇನ್ ಮಾಡಿದೆ, ಗ್ಯಾರಂಟಿ ಬಗ್ಗೆ ಕೊಟ್ಟರು ಸಹ ಪ್ರತಿಯೊಬ್ಬರಿಗೆ ಹೆಣ್ಮಕ್ಳು ಪ್ರತಿ ದಿವಸ ಅದನ್ನು ಒಂದ್ ತಿಂಗಳು ಕೊಟ್ಟು ಮಾಡೋದು, ಅದನ್ನ ಇದು ಮಾಡ್ತಾ ಇದೆ. ಹಾಗಾಗಿ ಈ ತರ ತಪ್ಪು ನಡ್ಕೋಬೇಡ ಅಂತೇಳಿ ನಾವು ಈ ಲೈವ್ ಮುಖಾಂತರ ಕೇಳ್ಕೊಂತಾ ಇದ್ದೇವೆ. ಈ ಮನವಿಗೆ ಸ್ವೀಕರಿಸಿ ಆದಷ್ಟು ಬೇಗ ನಮ್ಗೆ ನ್ಯಾಯ ದೊರಕಿಸಿಕೊಡ್ಬೇಕಂತ ಈ ಲೈವ್ ಮುಖಾಂತರ ಕೇಳಿಸ್ಕೊಂತೀವಿ. ಅಧ್ಯಕ್ಷರನ್ನ ಮಾತಾಡ್ಬೇಕು.
ಕರ್ನಾಟಕ ಅನ್ನದಾತ ರೈತ ಸಂಘ ಮತ್ತು ಹಸಿರು ಸೇನೆ ಚಿದಾನಂದ ಸರ್ಜನ್ ರಾಜ್ಯಾಧ್ಯಕ್ಷರು. ನಾವು ಹೇಳೋದಿಷ್ಟೇ, ಭ್ರಷ್ಟಾಚಾರ ಮುಳುಗಿಬಿಟ್ಟೈತಿ, ಮ್ಯಾಲಿಂದ ಕೆಳಮಟ್ಟಕ್ಕೂ ಭ್ರಷ್ಟಾಚಾರ ಮುಳುಗಿಬಿಟ್ಟೈತಿ. ನಾ ಹೇಳೋದಿಷ್ಟೇ, ಭ್ರಷ್ಟಾಚಾರ ಹೋಗ್ಬೇಕು. ಮತ್ತ ರೈತರಲ್ಲಿ ಇವತ್ತು ಏನ್ ಮಾಡಕತ್ತಾರ ಅಂತಂದ್ರೆ ಅವ್ನ ಫಾರಂ ನಂಬರ್ ಕೊಡೋದು, ಇದು ಮಾಡೋದು, ರೊಕ್ಕ ಎಲ್ಲ ಎಬ್ಸಾಕತ್ತಾರ. ದಯವಿಟ್ಟು ಎಲ್ಲಾ ರೈತರ ಅರಣ್ಯ ಅತಿಕ್ರಮಣದವ್ರಿಗೆ ಏನ್ ಹೇಳ್ತೇನೆ, ಪ್ರಾಣ ಕಳ್ಕೊರಿ, ಹಕ್ಕು ಪಡ್ಕೋರಿ, ಆದ್ರೆ ರೊಕ್ಕ ಮಾತ್ರ ಕೊಡಕ್ ಹೋಗ್ಬ್ಯಾಡ್ರಿ. ಡಿಸೆಂಬರ್ 23ನೇ ತಾರೀಕಿಗೆ ಒಂದು, ಯಾಕಂದ್ರೆ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರದವ್ರು ಅಣ್ಣಿದ್ದಾಗ, ರಾಜ್ಯ ಸರ್ಕಾರ ತಮ್ಮಿದ್ದಂಗ, ಎರಡು ಜೋಡಿ ಎತ್ತಿದ್ದಂಗ, ನಾವು ಮಾತ್ರ ಕೈ ಬಿಡಂಗಿಲ್ಲ. ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ವಿನಂತಿ ಮಾಡ್ತಾ ಇದ್ದೇವೆ, ಬರೀ ಒಂದು ರೈತ ಎಕರೆಗೆ ಬರ್ತಿ 25,000 ಒಂದು ಬಡ ರೈತರಿಗೆ ಎಕರೆಗೆ ಅವರೆಲ್ಲ ಇದು ಮಾಡಿ ಅದನ್ನು ಕೊಡಬೇಕು. ವಿಧಾನಸೌಧ ಮಾರಿಕೊಡ್ರಿ, ನಮ್ದ ಅದು ಜನತಾ ದುಡ್ಡು, ನಿಮ್ ದುಡ್ಡು ಏನಲ್ಲ.
ಅದಕ್ಕೆ ನಾನು ಎಲ್ಲ ಮುಖ್ಯಮಂತ್ರಿಯವರಿಗಾಗಲಿ, ಪ್ರಧಾನಮಂತ್ರಿಯವರಿಗಾಗಲಿ, ಮುಂದಿನ ಡಿಸೆಂಬರ್ 23ನೇ ತಾರೀಕಿಗೆ ಎಲ್ಲರೂ ಇವತ್ತೇನು ನಾವು ಹೋರಾಟ ಮಾಡೇವಿಲ್ಲಿ, ಮನ್ಯಾಗ ಕುಂತ್ರೆ ಯಾವುದು ಬರಂಗಿಲ್ಲ. ಎಲ್ಲರೂ ಚಳವಳಿ ಮಾಡ್ಬೇಕು. ಎಲ್ಲ ರಸ್ತೆದಾಗ ಇನ್ನು ಮುಂದೆ ಉರುಳು ಸೇವೆ ಮಾಡ್ತೇವೆ ನಾವು. ನಾವೇನ್ ಬಿಡಂಗಿಲ್ಲ, ವಿಧಾನಸೌಧದಿಂದಲೇ ಉರುಳು ಸೇವೆ ಮಾಡ್ತೇವೆ ನಾವು. ಯಾಕಂದ್ರೆ ಮಹಾನಾಯಕರಲ್ಲಿ ಮಹಾತ್ಮ ಗಾಂಧೀಜಿ, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್, ಇನ್ನೂ ಅನೇಕ ನಾಯಕರು ಅದಾವ. ನಾನು ಹೇಳೋದಿಷ್ಟ, ನೀವು ಜನ ಹೇಳಿಲ್ಲ ಅಂದ್ರೆ ನಾವು ಒಂದು ಹಾರ್ಟ್ ಅಟ್ಯಾಕ್ ಆದ್ರೆ ಪುನೀತ್ ರಾಜ್ಕುಮಾರ್ ಅವರು ಇವತ್ತು ಮಾಡಿದ್ದು ಈ ಕೈ ಕೊಟ್ಟಿದ್ದು ಈ ಕೈ ಗೊತ್ತಿರಂಗಿಲ್ಲ. ಬರೀ ರೊಕ್ಕ ಆಸ್ತಿ ಮಾಡ್ತಾರ, ಅದನ್ನ ಬಿಡ್ರಿ. ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ, ಡಾಕ್ಟರ್ ಆಗ್ರಿ, ಅವರಿಂದ 100 ಜನಕ್ಕೆ ಹೆಲ್ಪ್ ಮಾಡ್ರಿ. ನಾ ಹೇಳೋದಿಷ್ಟ, ಈ ಆರೋಗ್ಯ ಭಾಗ್ಯ ಏನಂತಂದ್ರೆ ನೀವು ಫ್ರೀ ಫ್ರೀ ಅಂತೀರಿ, ಆರೋಗ್ಯ ಭಾಗ್ಯ ಇಲ್ಲ ಅಂದ್ರೆ ಡಾಕ್ಟರ್ ಚುಚ್ತಾರ, ಮಲಗಿಸ್ತಾರ, ರೊಕ್ಕ ಹಿರ್ಕೋತಾರ. ನಿಮಗೇನಿಲ್ಲ ಆ ಬ್ಯಾನಿ ಈ ಬ್ಯಾನಿ ಅಂತೇಳಿ ತಡ್ಸಕ್ ಹೋಗಂಗಿಲ್ಲ, ಬಾಚಣಿಗೆ ಹೋಗಂಗಿಲ್ಲ, ಗುಂಡಿ ಎಲ್ಲ ಬಿದ್ದಾವು. ನಮ್ಮ ಅಕ್ಕಂಗಿರೋ ತಾಯಂದಿರು ಏನೋ ಇವತ್ತು ಮಗು ತಾವು ತಾಯಿ ಹೊಟ್ಟೆ ಅಂತ ಹುಟ್ಟು ಬರ್ಬೇಕಾದ್ರೆ ಏ ನೀವು ಇಲ್ಲಿಲ್ಲ KMCಗೆ ಹೋಗ್ಬಿಡ್ರಿ ಅಂತಾರ. ಆ KMCಗೆಲ್ಲ ಇನ್ನೂ ತಡ್ಸಕ್ ಹೋಗಂಗಿಲ್ಲ, ತಾಯಿ ಮಗು ಕೂಡ ಸಾಯ್ತಾವ. ಮಾನ್ಯ ಮುಖ್ಯಮಂತ್ರಿಗೆ ನಾವು ಹೇಳ್ತೇವೆ, ನೀವು ತಾಯಿ ಹೊಟ್ಟೆಂದ ಬಂದಿರಿ, ನಾವು ತಾಯಿ ಹೊಟ್ಟೆಂದ ಬಂದೇವಿ. ಮಾನ್ಯ ಇದು ಮೋದಿಯವರು, ನೀವು ತಾಯಿ ಹೊಟ್ಟೆಂದ ಬಂದಿರಿ. ಹೆಣ್ಮಕ್ಳ ಬಗ್ಗೆ ಕಾಳಜಿ ಇರಬೇಕು, ಎಲ್ಲ ರೈತರಿಗೆ ಫ್ರೀ ಕೊಡ್ಬೇಕಂತ ನಾವು ಚಳವಳಿ ಡಿಸೆಂಬರ್ 23 ರೈತ ದಿನಾಚರಣೆದಾಗ ಎಷ್ಟು ರಾಜ್ಯ ಅಧ್ಯಕ್ಷರು ಅದಾರ, ಎಷ್ಟು ಸಂಘಟನೆ ದಲಿತ ಸಂಘಟನೆ ಅದಾವ, ರೊಕ್ಕ ಬಿಡೋದು ರೊಕ್ಕ ತೆಗೆಯೋದು ಬಿಡ್ರಿ, ಹೋರಾಟ ನಿಜವಾದ ಹೋರಾಟ ಮಾಡ್ರಿ. ನಾವು ಇವತ್ತು ಮಾಡ್ತಾ ಇದ್ದೇವೆ, ಸ್ವತಃ ನಮ್ಮ ಇದರಿಂದ ಬೆವರು ಸಲ್ಲಿಸಿ ದುಡಿದು ಪುನೀತ್ ಅನುದಾನ ಮಾಡ್ತಾ ಇದ್ದೇವೆ. ಮುಂದಿನ ವರ್ಷ ಸುಮಾರು 1 ಲಕ್ಷ ಜನ ಇಲ್ಲಿ ಸೇರಿಸ್ತೇವೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಕನ್ನಡ ಅನ್ನದಾತ ರೈತ ಸಂಘಕ್ಕೆ, ಅನ್ನದಾತ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ ಅಂತ ಹೇಳಿದ್ರೆ ಎಲ್ಲ ಬರೀ ನಾವು ಕೊಡ್ರಿ ಕೊಡ್ರಿ ಅಂತ ಕೊಡಂಗಿಲ್ಲ, ಕಸ್ಕೊಂಡು ಕಲಿಬೇಕೀಗ. ಅದಕ್ಕೆ ಎಲ್ಲ.